ಇಂಟರ್ನಲ್ ಮಾರ್ಕ್ಸ್ 20 ಮತ್ತೆ ಬೇರೆ ಒಂದು ಮಾರ್ಕ್ಸ್ 13 ಕೊಟ್ಟರೆ 33ಕ್ಕೆ ಪಾಸ್ ಆಗುವಂತ ಪದ್ಧತಿ ಇದೆ. ನಮ್ಮ ನೆರೆ ರಾಜ್ಯಗಳಾದಂತಹ ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಕೇರಳ ಆಗಿರ್ಬೋದು, ಪಾಂಡಿಚೇರಿ ಆಗಿರ್ಬೋದು. ಆದ್ರೆ ನಮ್ಮ ರಾಜ್ಯದಲ್ಲಿ ಆ ತರ ಇಂಟರ್ನಲ್ ಮಾರ್ಕ್ಸ್ ನ ಪಾಸಿಂಗ್ ಮಾರ್ಕ್ಸ್ ಆಗಿ ಕನ್ಸಿಡರೇಷನ್ಗೆ ತಗೊಂತಾ ಇಲ್ಲ. ಆ 2 ಅಂಕನ ರಾಜ್ಯ ಪಠ್ಯಕ್ರಮದಲ್ಲಿ ಕೊಟ್ಟಿದ್ದೇ ಆಗಿದ್ದರೆ ನಮ್ಮ ರಾಜ್ಯದ ಮತ್ತು ನಮ್ಮ ಜಿಲ್ಲೆಯ ಸುಮಾರು ಪರ್ಸೆಂಟೇಜ್ ಮುಂದೆ ಹೋಗ್ತಾ ಇದೆ. ಸುಮಾರು ಮಕ್ಕಳು 1 ಅಂಕೆ 2 ಅಂಕೆಯಲ್ಲಿ ಫೇಲ್ ಆಗಿರುವಂತದ್ದು ಕನಿಷ್ಠ 10%ಗಿಂತ ಜಾಸ್ತಿ ಜನ ಫೇಲ್ ಆಗಿದ್ದಾರೆ. Sir, Chickballapur private schools association ವತಿಯಿಂದ ಈ ದಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಲಿಕ್ಕೆ ಏನು ವಿಷಯ ಅಂದ್ರೆ, SSLC ಪರೀಕ್ಷಾ ವ್ಯವಸ್ಥೆಯ ಪುನರ್ರಚನೆ ಅವಶ್ಯಕತೆ ಇರುವುದರಿಂದ ಇದನ್ನು ಅವರ ಗಮನಕ್ಕೆ ತರಲಿ ಅನ್ನೋ ಉದ್ದೇಶದಿಂದ ಇವತ್ತು DC ಅವರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಈ ರಾಜ್ಯ ಪಠ್ಯಕ್ರಮ ಮತ್ತು ರಾಷ್ಟ್ರೀಯ ಪಠ್ಯಕ್ರಮಗಳೇನಿದೆ, CBSE ಮತ್ತು ICSE ಯಲ್ಲಿರುವಂತಹ ವ್ಯತ್ಯಾಸಗಳು ನೋಡಿ. ನಮ್ಮಲ್ಲಿ ಇಂಟರ್ನಲ್ ಮಾರ್ಕ್ಸ್ ಅನ್ನ ಮತ್ತು ಪರ್ಸೆಂಟೇಜ್ ಅನ್ನ ಆ ರಾಜ್ಯ ಮಟ್ಟಕ್ಕೂ ಮತ್ತು ರಾಷ್ಟ್ರೀಯ ಮಟ್ಟಕ್ಕೂ ಡಿಫ್ರೆನ್ಸಿಯೇಷನ್ಸ್ ಇದೆ. ಒಂದು ಇಂಟರ್ನಲ್ ಮಾರ್ಕ್ಸ್ ಅನ್ನ, ಆಂತರಿಕ ಮಾರ್ಕ್ಸ್ ಅನ್ನ ಸ್ಟೇಟ್ ಬೋರ್ಡ್ ಅಲ್ಲಿ ಕನ್ಸಿಡರೇಷನ್ ಮಾಡ್ತಾ ಇಲ್ಲ. ಅದೇ ಸೆಂಟ್ರಲ್ ಬೋರ್ಡ್ಸ್ ICSE ಆಗಬಹುದು ಮತ್ತು CBS ಆಗ್ಬೋದು, ಅವರು ಕನ್ಸಿಡರೇಷನ್ಗೆ ತರ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಪಾಸಿಂಗ್ ಮಾರ್ಕ್ಸ್ ಸಹ ವ್ಯತ್ಯಾಸ ಇದೆ. ಈಗ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ ಮತ್ತು ಪಾಂಡಿಚೇರಿಯಲ್ಲಿ ಪಾಸಿಂಗ್ ಮಾರ್ಕ್ಸ್ 33ಕ್ಕಿದೆ. ನಮ್ಮಲ್ಲಿ ಸ್ಟೇಟ್ ಅಲ್ಲಿ 35 ಮಾರ್ಕ್ಸ್ ನ ಕನ್ಸಿಡರ್ 5 ಮಾರ್ಕ್ಸ್ ಆಗಿ ತಗೊಂತಾ ಇದ್ದಾರೆ. ಮತ್ತೆ ಈ ICSE ಅಲ್ಲಿ 33ಕ್ಕೆ ಪಾಸಿಂಗ್ ಕೊಡ್ತಾ ಇದ್ದಾರೆ, ರಾಜ್ಯ ಪಠ್ಯಕ್ರಮದಲ್ಲಿ 35ರ ತನ ತಗೊಂತಾ ಇದ್ದಾರೆ. ಮತ್ತೆ ICSE ಅಲ್ಲಿ 5 ಸಬ್ಜೆಕ್ಟ್ಸ್ ಬರುತ್ತೆ, ರಾಜ್ಯ ಪಠ್ಯಕ್ರಮದಲ್ಲಿ 6 ಸಬ್ಜೆಕ್ಟ್ ಬರ್ತಾ ಇದೆ. ಇದರಿಂದ ಮಕ್ಕಳ ಮೇಲೆ ಹೆಚ್ಚು ಒತ್ತಡನೂ ಏರುವಂತದ್ದಿದೆ. ಜೊತೆಗೆ ಅವರು ಪಾಸ್ ಆಗುವ ಮಟ್ಟನೂ ಕಡಿಮೆ ಆಗ್ತಾ ಇದೆ, ಗುಣಮಟ್ಟನೂ ಸಹ ಇಳಿಮುಖವಾಗ್ತಾ ಇದೆ. ಇದನ್ನ ಮತ್ತೆ ಪುನರ್ರಚನೆ ಮಾಡಬೇಕಾಗಿ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದ್ರ ಮುಖಾಂತರ
ಈ ಪತ್ರವನ್ನ ನಮ್ಮ chickballapur ಜಿಲ್ಲಾಧಿಕಾರಿಗಳವರಿಗೆ ನಾವು ತಲುಪಿಸಿದ್ದೀವಿ.
ಸುಮಾರು ನಮ್ಮ ಕ್ಯಾಂಪ್ಸ್ ಸಂಘಟನೆಯಿಂದನೂ ಸಹ CM ಅವರಿಗೆ ಕೊಟ್ಟಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಈ ಒಂದು ಬದಲಾವಣೆ ಬೇಕು ಅನ್ನೋ ದೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಆ ಜಿಲ್ಲಾಧಿಕಾರಿಗಳಿಗೆ ಮುಖ್ಯಮಂತ್ರಿಗಳಿಗೆ ತಲುಪಿಸುವ ಮುಖಾಂತರ ಒಂದು ಪತ್ರವನ್ನು ಕೊಟ್ಟಿದ್ದೇವೆ. ಖಂಡಿತವಾದಲೂ ಮುಖ್ಯಮಂತ್ರಿಗಳಿಗೂ ಮತ್ತು ಶಿಕ್ಷಣ ಸಚಿವರ ಗಮನಕ್ಕೆ ತಂದು ಅವರು ಇದನ್ನ ಪುನರ್ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅನ್ನುವಂಥ ಭರವಸೆ ಇದೆ ಸರ್. ಖಂಡಿತವಾಗಲೂ ಪ್ರಾಮುಖ್ಯತೆಯಲ್ಲಿ ಇದು 1 ಅಂಕ ಅಥವಾ 2 ಅಂಕ ಮುಖ್ಯವಾಗಿ ಪರಿಗಣನೆಗೆ ತಗೋಬೇಕಾಗುತ್ತೆ. ಇವತ್ತು ಆ 2 ಅಂಕನ ರಾಜ್ಯ ಪಠ್ಯಕ್ರಮದಲ್ಲಿ ಕೊಟ್ಟಿದ್ದೇ ಆಗಿದ್ದರೆ ನಮ್ಮ ರಾಜ್ಯದ ಮತ್ತು ನಮ್ಮ ಜಿಲ್ಲೆಯ ಸುಮಾರು ಪರ್ಸೆಂಟೇಜು ಮುಂದೆ ಹೋಗ್ತಾ ಇತ್ತು. ಸುಮಾರು ಮಕ್ಕಳು 1 ಅಂಕೆ 2 ಅಂಕೆಯಲ್ಲಿ ಫೇಲ್ ಆಗಿರುವಂತದ್ದು ಕನಿಷ್ಠ 10%ಗಿಂತ ಜಾಸ್ತಿ ಜನ ಫೇಲ್ ಆಗಿದ್ದಾರೆ.
ಹಾಗಾಗಿ ಆ 2 ಮಾರ್ಕ್ಸ್ ಅನ್ನ ಅವರು ಕನ್ಸಿಡರೇಷನ್ ತಗೊಂಡ್ರೆ ಈಸಿಯಾಗಿ ಪರ್ಸೆಂಟೇಜು ರೈಸ್ ಆಗುತ್ತೆ ಸರ್. ಈಗ ಬೇರೆ ಸ್ಟೇಟ್ ಅಲ್ಲಿ ಟೋಟಲ್ ಇಂಟರ್ನಲ್ ಮಾರ್ಕ್ಸ್ 20 ಮತ್ತೆ ಬೇರೆ ಒಂದು ಮಾರ್ಕ್ಸ್ 13 ಕೊಟ್ರೆ 33ಕ್ಕೆ ಪಾಸ್ ಆಗುವಂತ ಪದ್ಧತಿ ಇದೆ. ನಮ್ಮ ನೆರೆ ರಾಜ್ಯಗಳಾದಂತಹ ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಕೇರಳ ಆಗಿರ್ಬೋದು, ಪಾಂಡಿಚೇರಿ ಆಗಿರ್ಬೋದು. ಆದ್ರೆ ನಮ್ಮ ರಾಜ್ಯದಲ್ಲಿ ಆ ತರ ಇಂಟರ್ನಲ್ ಮಾರ್ಕ್ಸ್ ನ ಪಾಸಿಂಗ್ ಮಾರ್ಕ್ಸ್ ಆಗಿ ಕನ್ಸಿಡರೇಷನ್ಗೆ ತಗೊಂತಾ ಇಲ್ಲ. ಅದನ್ನ ತಗೋಬೇಕಂತ ನಾವು ಅತಿ ಮುಖ್ಯವಾದಂತ ಬೇಡಿಕೆಯನ್ನು ಸಹ ಇವತ್ತು ನಾವು CM ಅವ್ರ ಮುಂದೆ ಇಡ್ತಾ ಇದ್ದೀವಿ.